ನಮಸ್ಕಾರ ಸ್ನೇಹಿತರೆ, ಪೆನ್ ಡ್ರೈವ್ ಇದು ಸೆಬಾಸ್ಟಿಯನ್ ಡೇವಿಡ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿರುವಂಥ ಚಿತ್ರ. ಮಾಲಾಶ್ರೀ ಹಾಗೆಯೇ ಹಲವು ಪ್ರಮುಖ ಕಲಾವಿದರು ನಟಿಸಿರುವಂಥ ಈ ಚಿತ್ರ ಈಗಾಗಲೇ ಭಾಳಷ್ಟು ಸದ್ದನ್ನು ಮಾಡಿದೆ. ಯಾಕಂತೇಳಿದರೆ ಹಾಡುಗಳಾಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಈ ಮೂಲಕ ಪ್ರೇಕ್ಷಕರ ಮನಸ್ಸನ್ನು ತಲುಪಿದೆ. ಅದೇ ರೀತಿ ಚಿತ್ರ ಕೂಡ ಚಿತ್ರಮಂದಿರದಲ್ಲಿ ಉತ್ತಮ ಪ್ರದರ್ಶನ ಕಾಣಲಿ, ಪ್ರೇಕ್ಷಕರಿಂದ ಉತ್ತಮ ಪ್ರೋತ್ಸಾಹ ಸಿಗಲಿ ಚಿತ್ರಕ್ಕೆ, ಚಿತ್ರ ಯಶಸ್ವಿ ಪ್ರದರ್ಶನ ಕಾಣಲಿ, ಸಕ್ಸಸ್ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to Pen Drive Kannada feature film. Thank you.